Hi friends, welcome back to Jyothiram Kannada vlogs. ಹುಷಾರಿಲ್ಲ ಫ್ರೆಂಡ್ಸ್ ನನಗೆ. ಹತ್ರ ಹತ್ರ ಏನಿಲ್ಲ ಅಂದರೂ 10 ದಿವಸ ಮೇಲಾಯಿತು. ಹುಷಾರಿಲ್ಲ, ಹುಷಾರಿಲ್ಲ, ಅಷ್ಟು ಹುಷಾರಿಲ್ಲ. ನಿನ್ನೆ ಅಂತೂ ಫುಲ್ಲು ಸುಸ್ತಾಗ್ಬಿಡ್ತು, ಒಂಥರ ಕೈಯೆಲ್ಲ ಶೇಕ್ ಆಗ್ತಾಯಿತ್ತು. ಆಸ್ಪತ್ರೆಗೆ ಹೋದೆ, ಆದರೆ ಡಾಕ್ಟ್ರ್ ಇರಲಿಲ್ಲ. ತಿರ್ಗಾ ವಾಪಸ್ ಬಂದೆ. ಇವತ್ತು ಬೆಳಗ್ಗೆನೂ ತಿರ್ಗಾ ಅದೇ ಥರ ಆಯಿತು. ಆಮೇಲೆ ತಿರ್ಗಾ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಇಂಜೆಕ್ಷನ್ ಕೊಟ್ಟಿದ್ದಾರೆ ಕೈಗೆ. ಇಂಜೆಕ್ಷನ್ನು ಮಾತ್ರೆ ಎಲ್ಲ ತಗೊಂಡು ಬಂದೆ. ಜ್ವರ ಇದೆ, ಜ್ವರ, ಕೋಲ್ಡು, ನೆಗಡಿ, ಆಮೇಲೆ ಯಾಕೋ ಗೊತ್ತಿಲ್ಲ BP ಕೂಡ ಜಾಸ್ತಿ ಆಗ್ಬಿಟ್ಟೈತಂತೆ. BP ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಉಪ್ಪು ಖಾರ ಏನು ತಿನ್ನಬೇಡ ಅಂತ ಹೇಳಿದ್ರು. ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬಂದು ಮಲ್ಕೊಂಡು ಇವಾಗ ನನ್ನ ಮಗಳು ಗಂಜಿ ಮಾಡಿಕೊಟ್ಟವಳೆ, ರಾಗಿ ಗಂಜಿ ಕುಡಿತಾ ಇದ್ದೀನಿ ನೋಡಿ. ಈಚೆ ಕುತ್ಕೊಂಡು ರಾಗಿ ಗಂಜಿ ಕುಡಿತಾ ಇದ್ದೀನಿ. ಸುಸ್ತು ಸುಸ್ತು ಸುಸ್ತು, ಅಷ್ಟು ಸುಸ್ತಾತೈತೆ. ನಿಂತ್ಕೊಂಡ್ರೆ ಸಾಕು ಕೈ ಈ ಥರ ಶೇಕ್ ಆತೈತೆ. ಏನಾಗೈತೆ ಅಂತ ಗೊತ್ತಿಲ್ಲ. ಮೈಯೆಲ್ಲ ಸೆಕೆ ಕಿತ್ಕೊಂಡು ಫುಲ್ ಸುಸ್ತಾತಾಯಿತ್ತು. ಡಾಕ್ಟ್ರು ಕೇಳಿದ್ದಕ್ಕೆ ಅದಕ್ಕೆ BP ಜಾಸ್ತಿ ಆಗೈತೆ, ಅದಕ್ಕೆ ಹಿಂಗಾಗಿರೋದು ಅಂತ ಹೇಳಿದ್ರು. ಲೈಫಲ್ಲಿ ಫಸ್ಟ್ ಟೈಮು ಫ್ರೆಂಡ್ಸ್ BP ಜಾಸ್ತಿ ಆಗೈತೆ ಅಂತ ಕೇಳಿರೋದು. ಅದು ಕೇಳ್ಬಿಟ್ಟು ಅರ್ಧ ಟೆನ್ಷನ್ ಆಗ್ಬಿಡ್ತು ನನಗೆ. ಆಮೇಲೆ ಬಂದು ಮಾತ್ರೆ ತಗೊಂಡು ಮಲ್ಕೊಂಡು ಇವಾಗ ಟೈಮ್ ಬಂದು 4:45 ಆಯಿತು. ಇವಾಗ ನನ್ನ ಮಗಳು ಗಂಜಿ ಮಾಡಿಕೊಟ್ಟವಳೆ, ಗಂಜಿ ಕುಡಿತಾ ಇದ್ದೆ. ಸಾಂಬಾರೇನು ತಿನ್ನಬೇಡ ಅಂತ ಹೇಳಿದ್ದಾರೆ. ಬರೀ ಅನ್ನ ಹೆಂಗೆ ತಿನ್ನೋದು? ಮೊಸರು ಹಾಕ್ಕೊಂಡು ತಿನ್ನೋಕೆ ನನಗಿಷ್ಟ ಇಲ್ಲ. ಬರೀ ಮೊಸರಲ್ಲಿ ಉಪ್ಪೇ ತಿನ್ನಬಾರ್ದಂತೆ. ಒಂದೆರಡು ದಿವಸ ಉಪ್ಪು ತಿನ್ನಬಾರ್ದು. ಆಮೇಲೆ ಬಂದು ಚೆಕ್ ಮಾಡಿದ್ರೆ ತಿರ್ಗಾ ಹಂಗೆ ಜಾಸ್ತಿ ಇದ್ದರೆ ಮಾತ್ರೆ ಕೊಡ್ತೀನಿ ಅಂತ ಹೇಳವ್ರೆ. ಅದಕ್ಕೆ ಮೊಸರು ತಿಂದರೂ ಉಪ್ಪು ಹಾಕ್ಕೊಬೇಕು. ಉಪ್ಪಿಲ್ದಿರೋ ಮೊಸರಲ್ಲಿ ತಿನ್ನೋಕೆ ನನ್ನ ಕೈಲಾಗಲ್ಲ. ಅದಕ್ಕೆ ರಾಗಿ ಗಂಜಿ ಮಾಡಿಸ್ಕೊಂಡು ಕುಡಿತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಸ್ವೀಟ್ ಥರ ಮಾಡು ಅಂತ ಹೇಳಿದ್ದೀನಿ, ಸ್ವಲ್ಪ ಹಾಲು ಹಾಕ್ಬಿಟ್ಟು. ಆವಾಗ ಸ್ವಲ್ಪ ಇದಾದರೂ ತಿನ್ಬೋದು. ಬರೀ ರಾಗಿನೂ ಅಲ್ಲ ಇದು, ಇದರಲ್ಲಿ ಗೋಧಿ, ಉದ್ದಿನ ಕಾಳು, ಮೆಂತ್ಯ ಎಲ್ಲ ಐತೆ. ಅದಕ್ಕೆ ಇದೇ ಒಂಥರ ಟೇಸ್ಟ್, ಆದರೆ ಚೆನ್ನಾಗೈತೆ. ಬರೀ ರಾಗಿ ಅಲ್ಲ.
ಒಂದು ರಾಶಿ ಮಾತ್ರೆ ಕೊಟ್ಟವ್ರೆ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲ ನುಂಗಕ್ಕೆ. 10 ದಿವಸದ ಮೇಲಾಯಿತು ಮಾತ್ರೆ ನುಂಗಿ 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 ತಲೆನೇ ಕೆಟ್ಟೋಗೈತೆ ನನಗೆ. ಇಲ್ಲಿ ಜ್ವರ ಇಲ್ಲ, ಆದರೆ ಒಳಗಡೆ ಜ್ವರ ಐತಂತೆ. ಅದಕ್ಕೆ ಇಂಜೆಕ್ಷನ್ ಹಾಕಿದ್ದಾರೆ ಜ್ವರಕ್ಕೆ. ಕರೆಕ್ಟಾಗಿ 5-6 ದಿವಸ ಆಯಿತು. 6 ದಿವಸದಿಂದ ಫುಲ್ಲು ಸುಸ್ತು, ಈ ಥರ ಕೈ ಎಲ್ಲ ಶೇಕ್ ಆಗ್ತಾಯಿತ್ತು ಮೈಯೆಲ್ಲ. ನಾನು ತಿಳ್ಕೊಂಡೆ BP, ನನಗೆ ಯಾವಾಗಲೂ BP ಕಮ್ಮಿ. ಆವ ನನ್ನ ಮಗಳು ಹುಟ್ಟಿದಾಗೂ ಹಂಗೆ ಲೋ BP ಅಂತ ಹೇಳಿದ್ರ, ಹಂಗೆ ಸೊ BP ಕಮ್ಮಿ ಇರಬೇಕು ಅಂದ್ಕೊಂಡೇ ಇದ್ದೆ. ಆಮೇಲೆ ಇವಾಗ ಹೋಗಿ ಕೇಳಿದ್ರೆ ಜಾಸ್ತಿ BP ಇದೆಯಂತೆ. ಅದೇ ಟೆನ್ಷನ್. ಯಾವಾಗ ಯಾವಾಗ ಏನೇನಾಗುತ್ತೋ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ತಲೆ ಕೆಟ್ಟೋಗೈತೆ ನನಗಂತೂ. ಇಂಜೆಕ್ಷನ್ ಬೇರೆ ಕೊಟ್ಟಾರ, ಕೈ ನೋವು. ಇನ್ನು ಒಂದು 2-3 ದಿನ ಕೈ ಎತ್ತಕ್ಕಾಗಲ್ಲ, ಅಷ್ಟು ನೋವು ಬರುತ್ತೆ. ಇವಾಗೇ ನೋವ್ತೈತೆ. ಲೋ BP ಇತ್ತು ನನಗೆ, BPನೇ ಇರಲಿಲ್ಲ ನನಗೆ. ಅಂಥದ್ದು ಇವಾಗ ಅದು ಹೆಂಗೆ BP ಜಾಸ್ತಿ ಆಯಿತು ಅಂತಲೇ ಗೊತ್ತಿಲ್ಲ. ಉಪ್ಪು ಖಾರ ತಿನ್ನಂಗಿಲ್ಲ. ಉಪ್ಪು ಖಾರ ಇಲ್ದಿತ್ತು ನಾನೇನು ತಿನ್ನೋಕ್ಕೂ ಆಗಲ್ಲ. ಏನು ಮಾಡೋದು ಅಂತಲೂ ಗೊತ್ತಿಲ್ಲ. ಏನು ತಿಂದರೂ ಹೊಟ್ಟೆನೂ ತುಂಬಲ್ಲ. ಸರಿಯಾಗಿ ಮುದ್ದೆ ಸಾರು ಇದ್ರೇ. ಈಚೆ ಬಾರೆ ಗಾಳಿಗಿಕ್ಕು. ನಾನು ಗಂಜಿ ಮಾಡ್ಕೊಂಡೆ ಅಂತ ಅವಳು ಗಂಜಿ ಮಾಡ್ಕೊಂಡು ಕುಡಿತಾವಳೆ. ಅವಳಿಗೂ ಇಷ್ಟ ಗಂಜಿ. ನನಗೆ ಮಾಡೋವಾಗ ಹಂಗೆ ಅವಳು ಮಾಡ್ಕೊಂಡವಳೆ. ಉಪ್ಪು ತಿಂದಿರ ಹೋಗಿ ಚೆಕ್ ಮಾಡಿಸ್ಕೊಂಡು BP ಎಷ್ಟೈತೆ ಅಂತ ನೋಡಿ, ಅವಾಗೂ ಏನಾದರೂ ಜಾಸ್ತಿ ಇದ್ದರೆ ಆಮೇಲೆ ಮಾತ್ರೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಯ್ಯೋ, BP check ಮಾಡಿಬಿಟ್ಟು ಡಾಕ್ಟ್ರು ಯಾಕೆ BP ಜಾಸ್ತಿ ಆಯಿತು ಅಂತ ಕೇಳ್ತಾರೆ. ನನ್ನ ಕೇಳಿದ್ರೆ ನಾನೇನು ಹೇಳಿ? BP ಯಾಕೆ ಜಾಸ್ತಿ ಆಯಿತು ಅಂತ ನನಗೆ ಗೊತ್ತಿಲ್ಲ. ತುಂಬ ಸುಸ್ತಾಗೋದಕ್ಕೆ ಕಮ್ಮಿ ಆಗಿರುತ್ತೆ ಅಂತ ತಿಳ್ಕೊಂಡು ನಾನೇನು ಮಾಡಿದೆ, ORS juice, ಆಮೇಲೆ ನಿಂಬೆಹಣ್ಣಿಗೆ ಉಪ್ಪು ಹಾಕೊಂಡು ಜ್ಯೂಸು ಕುಡಿತಾ ಇದ್ದೆ. ಇವಾಗ ನೋಡಿದ್ರೆ ಉಪ್ಪೇ ತಿನ್ನಬೇಡ ಅಂತ ಹೇಳವ್ರೆ ಒಂದೆರಡು ದಿವಸ. ಆಮೇಲೆ ನೋಡಬೇಕು ಎಷ್ಟಿರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಫೋನ್ ಹಿಡ್ಕೊಳಕ್ಕಾಗ್ತಾ ಇಲ್ಲ, ಗಂಜಿ ತಿನ್ನಬೇಕು. ಆಮೇಲೆ ಆದರೆ ವಿಡಿಯೋ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ತಲೆ ಬಾಸ್ತಾವಳೆ, ನನಗೆ ಹುಷಾರಿಲ್ಲ ಅಂತ. ನೋಡಿ ಇಲ್ಲಿ ಕೂದಲು.
ಅದೆಲ್ಲ ಮಾಡಿ.
ಚುಳ್ಳಂತವೆ. ಏನಿದು ಸುತ್ತಾ ಇದೆಯಾ?
ಸುತ್ತಿಲ್ಲ, ಯಾಕೆ ಈ ಥರ ಮಾಡ್ತೀಯ?
ಮೂರು ಜಡೆ ಹಾಕು ಸಾಕು, ಮೂರು ಕಾಲಿದ್ದು.
ನಂಗೆ ಅದು ಬಿಟ್ಟು ಇನ್ಯಾವ್ದು ಹಾಕೋಕೆ ಬರಲ್ಲ.
ಇಲ್ಲಿ ಸ್ವಲ್ಪ ಬಿಗಿಯಾಗಿರ್ಲಿ, ಇಲ್ಲಾಂದ್ರೆ ಎಲ್ಲ ಈಚೆಗೆ ಬರ್ತಾವ ನೋಡಿ.
ಹ್ಞೂ.
ಲಾಲೆ ಬಂದ್ಬಿಟ್ಟು ನೋಡಿ, ಇಲ್ಲೂ ಬಂತು ನೋಡು. ಇದು ಈ ಥರ ಇದ್ರೆ ನನ್ಗೆ ಆಗಲ್ಲ, ಮಕ್ಕದ ಮೇಲೆಲ್ಲ ಓಡಾಡ್ತೈತೆ.
ನಿಂದು ಹಂಗೆ ಇರು ಒಂದು ನಿಮಿಷ.
ಟೈಟಾಗಿ ಹಾಕ್ಬೇಡ. ಸೊಟ್ಟ ಬಂತು ನೋಡಿ, ಇಲ್ಲಿ ಬಂತು, ಇಲ್ಲಿ ಮಧ್ಯಕ್ಕೆ ಹಾಕು. ಇಲ್ಲ
ನೀನು ಇವಾಗ ಎಲ್ಲೋದ್ಯ? ನಮ್ಗೆ ಹಂಗೆ ಬಂತು. ನಂಗೆ ಅದು ನಿಮ್ಮದು ಅದೇನೋ ಬೆಡ್ ತೋರಿಸಿ ಎಳ್ಕೊಂತೀರಿ, ನಂಗೆ ಆ ಥರ ಬರಲ್ಲ.
ಹಿಂಗೆ
ಎಳ್ಕೊಳಕ್ಕೆ.
ಹಿಂಗ್ ಹಿಂಗ್ ಅದು ನಾಲ್ಕು ಕಾಲಿಂದು ಬೆಡ್ ತೋರ್ಸೋದು, ಇದಲ್ಲ. ಇದು ಕರೆಕ್ಟಾಗಿ ಐತೆ, ಹಿಂಗ್ ಬರ್ಬೇಕಾಯ್ತು, ಇತ್ತೋಗಿದ್ಯಾ ನೋಡಿ ಇಲ್ಲಿ. ಹೆಂಗ ಬಾಚತ್ತ ಹೋಗು, ನಂಗಂತೂ ಹೇಳಕ್ಕಾಗಲ್ಲ, ಸಾಕಾಯ್ತು.
ಚಿನ್ನುಗೆ ಹೇಳೋಣ ಅಂತ ಇದ್ದೆ, ಆಮೇಲೆ ಅವ್ನು ಟೆನ್ಷನ್ ಆಗಿಬಿಟ್ಟು ಆಮೇಲೆ ಅಂತ ಅಲ್ಲಿಂದ ಬಡ್ಕೊಂಬಂದರೆ ಅದಕ್ಕೆ ನಾನು ಹೇಳಲಿಲ್ಲ. ಸುಮ್ಮನೆ ಸೈಲೆಂಟಾಗಿ ಬರಲಿ, ಅರ್ಜೆಂಟಾಗಿ ಬರೋಕೆ ಹೋಗ್ಬಿಡ್ತಾನೆ ಏನಾಯಿತು ಅಂತ. ಅದಕ್ಕೆ ಏನೂ ಹೇಳಲಿಲ್ಲ ನಾನು. ಅವಲೇ ಫೋನ್ ಮಾಡಿದೆ ಹೇಳೋಣ ಅಂತ, ಹೇಳಲಿಲ್ಲ. ನೋಡು ನೋಡು, ಗಾಳಿ ಮಕ್ಕಕ್ಕೆ ಬತ್ತೈತೆ ನೋಡಿಲ್ಲಿ.
ಅದು ನೀನು ಮಾಡ್ಕೊಂಡಿರೋದು ಈ ಥರ.
ನಂಗೆ ಮಕ್ಕದ ಮೇಲೆ ಓಡಾಡಿರೋ ಹಿಂಸೆ ಆತೈತೆ.
ಸಿಗಿಸ್ಕೊ, ಕಿವಿ ಕೊಟ್ಟಿರೋದು ಯಾಕೆ?
ಕಿವಿಗೆ ಹಿಂಗೆ ಸಿಗಿಸ್ಕೊಂಡ್ರು ಬರ್ತದ ಗಾಳಿಗೆ ಈಚೆಗೆ.
ಆ ಥರ.
ಆಮೇಲೆ ಇಲ್ಲಿ ನೋಡು, ಇಲ್ಲಿ ಕಿವಿ ತಾವು ಟೆನ್ಷನ್ ಆತೈತೆ. ಇವತ್ತಂತೂ ಬೆಳಿಗ್ಗೆ ಎದ್ದೇ ಇಲ್ಲ ಫ್ರೆಂಡ್ಸ್, ಫುಲ್ ಸುಸ್ತು ಅಂದರೆ ಸುಸ್ತಾತಾಯಿತು. ನಿನ್ನೆ ತಿರ್ಗಾ ಡಾಕ್ಟ್ರು ಚೆಕ್ ಮಾಡಿ BP 150 ಐತೆ ಅಂತ ಹೇಳಿದರು. 140 ಇದ್ದಿದ್ದು 150 ಆಗೈತೆ. ಗೊತ್ತಿಲ್ಲ ಯಾಕೆ ಅಂತ. ಸುಸ್ತು ಅಂದರೆ ಸುಸ್ತಾತಾಯಿತ್ತು. ಅದಕ್ಕೆ ಇವತ್ತು ಎದ್ದೇ ಇಲ್ಲ, ಚೆನ್ನಾಗಿ ಮಲ್ಕೊಂಡಿದ್ದೀನಿ. ಬೆಳಿಗ್ಗೆ ನಾನು ಎದ್ದಾಗ ಟೈಮ್ ಆಗಲೇ 11 ಗಂಟೆ ಆಗಿತ್ತು. ಅಲ್ಲಿ ತನಕ ಗೊತ್ತೇ ಆಗಿಲ್ಲ, ಚೆನ್ನಾಗಿ ಮಲ್ಕೊಂಡು ಬಿಟ್ಟಿದ್ದೆ. ಆಮೇಲೆ ಎದ್ದು ನನ್ನ ಮಗಳು ಬಿಸಿನೀರು ಕಾಯಿಸ್ಕೊಟ್ಲು, ಕುಡಿದ್ಬಿಟ್ಟು ಪಪ್ಪಾಯ ಇತ್ತು, ಸ್ವಲ್ಪ ಪಪ್ಪಾಯ ತಿಂದ್ಬಿಟ್ಟು ಆಮೇಲೆ ಇವಾಗ ಸ್ವಲ್ಪ ಯಾಕೋ ಉಪ್ಪಿಟ್ಟು ತಿನ್ನಬೇಕು ಅನಿಸ್ತಾ ಇತ್ತು. ಡಾಕ್ಟ್ರು ಏನು ಖಾರ ಉಪ್ಪು ತಿನ್ನಬೇಡ ಅಂತ ಹೇಳಿದರು. ಆದರೆ 2 ದಿವಸದಿಂದ ಗಂಜಿ ಕುಡಿದು ಬೇಜಾರಾಯಿತು ಅಂತ ಹೇಳಿ ಸ್ವಲ್ಪ ಏನೂ ಹಾಕಿಲ್ಲ, ಬರೀ ಈರುಳ್ಳಿ ಟೊಮೊಟೊ ಹಾಕಿ ಉಪ್ಪಿಟ್ಟು ಮಾಡಿಕೊಂಡು ಸ್ವಲ್ಪ ಉಪ್ಪಿಟ್ಟು ತಿಂದು ಮಾತ್ರೆ ನುಂಗಿ ಮಲ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಸುಸ್ತು ಸುಸ್ತಾತೈತೆ, ಅದಕ್ಕೆ ಏನು ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ನೋಡಬೇಕು ಯಾವಾಗ ಹುಷಾರಾಗ್ತೀನಿ ಅಂತ ಗೊತ್ತಿಲ್ಲ.
ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿದ್ದರೆ ಸ್ವಲ್ಪ ಹೊತ್ತು ಫುಲ್ಲು ಸುಸ್ತಾಗ್ಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ಯಜಮಾನ್ರು ಹಣ್ಣೆಲ್ಲ ತಂದು ಆಪಲ್ಲು, ದಾಳಿಂಬ್ರೆ, ಕಿತ್ತಳೆ ಹಣ್ಣು, ಪಪ್ಪಾಯ ಎಲ್ಲ ತೊಗೊಂಬಂದ್ಬಿಟ್ಟವ್ರೆ ತಿನ್ನೋಕ್ಕೆ. ನನ್ನ ಮಗಳು ದಿವಸ ಆಪಲ್ಲು, ಆರೆಂಜು ಎಲ್ಲ ಕೊಡ್ತಾವಳೆ. ಇವತ್ತು ಪಪ್ಪಾಯ ತಿಂದೆ. ಅವ್ರಿಗೇನು ಹುಷಾರಿಲ್ಲ, ಅವ್ರಿಗೂ ಜ್ವರ ಬಂದಿತ್ತು. ಆದರೆ ಅವ್ರು ಆಸ್ಪತ್ರೆಗೆ ತೋರಿಸ್ಕೊಂಡ್ಲಿಲ್ಲ, ನಾನು ಮಾತ್ರ ಹೋಗಿ ತೋರಿಸ್ಕೊಂಡೆ. ಅವ್ರು ಬರೀ ಡೋಲೋ ಮಾತ್ರೆ ನುಂಗಿದ್ರು ಅಷ್ಟೇ. ನನ್ನ ಮಗಂಗೂ ಅವನಿಗೇನೋ ಹಲ್ಲು ನೋವು ಅಂತೆ, ರಾತ್ರಿ ಫುಲ್ ಹಲ್ಲು ನೋವು ಅಂತ ಇದ್ದ. ಆಸ್ಪತ್ರೆಗೆ ಹೋಗೋಣ ಅಂದರೆ ಇವತ್ತೇನೋ ಕಾಲೇಜಲ್ಲಿ ಸ್ವಲ್ಪ ಇಂಪಾರ್ಟೆಂಟ್ ಕ್ಲಾಸ್ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ನಾನು ಸುಮ್ಮನೆ ಹಿಂಗೆ ಉಳ್ಕೊಂಡಿದ್ದೀನಿ. 11 ಗಂಟೆ ತನಕ ಮಲ್ಕೊಂಡಿದ್ದೆ. ಇವಾಗ ಟೈಮ್ ಆಗಲೇ 2:30 ಆಯಿತು. ಎದ್ದಿದ್ದೆ ಲೇಟ್ ಅಲ್ವಾ, ಸ್ವಲ್ಪ ಪಪ್ಪಾಯ ತಿಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಮಲ್ಕೊಂಡಿದ್ದೀನಿ. ಹಾಲಿದ್ದಿದ್ರೆ ರಾಗಿ ಗಂಜಿಗೆ ಹಾಲು ಹಾಕಿದ್ರೇ ಕುಡಿಯೋಕ್ಕಾಗೋದು, ಇಲ್ಲಾಂದರೆ ಕುಡಿಯೋಕ್ಕಾಗಲ್ಲ. ನನ್ನ ಮಗಳು ನಿನ್ನೆ ಹಾಲು ಕಾಯಿಸ್ಬಿಟ್ಟು ಫ್ರಿಜ್ಗಿಡೋದೇ ಮರ್ತೋಗಿ ಫುಲ್ 1 ಲೀಟ್ರ್ ಹಾಲು ವೇಸ್ಟ್ ಆಗಿದೆ. ಇವಾಗ ಹಾಲೂ ಇಲ್ಲ ಗಂಜಿ ಮಾಡ್ಕೊಂಡು ಕುಡಿಯೋಕ್ಕೆ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಕಮ್ಮಿ ಹಾಕಿ ಉಪ್ಪಿಟ್ಟು ತಿಂದ್ಬಿಟ್ಟು ಮಾತ್ರೆ ನುಂಗಿ ಸುಮ್ಮನೆ ಹಿಂಗೆ ಉಳ್ಕೊಂಡು ವಿಡಿಯೋ ಏನಾದರೂ ಎಡಿಟ್ ಮಾಡಿ ಹಾಕೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಅದನ್ನು ಮಾಡೋಕ್ಕೂ ಆಗ್ತಾಯಿಲ್ಲ, ಸುಸ್ತು ಸುಸ್ತಾಗ್ತಾಯಿತ್ತು. ಈ ಥರ ಮಾತಾಡಿದ್ರೆ ಸಾಕು ಉಸಿರು ಕಟ್ಟೋ ಥರ ಆಗುತ್ತೆ, ತಿರ್ಗಾ ನಿಧಾನಕ್ಕೆ ಉಸಿರು ಬಿಡಬೇಕು, ಆ ಥರ ಆಗುತ್ತೆ. ಸ್ವಲ್ಪ ಪಾತ್ರೆ ಇತ್ತು ಎಲ್ಲ, ನನ್ನ ಮಗಳು ಪಾತ್ರೆ ಎಲ್ಲ ತೊಳೆದು, ನಾನು ಮಲ್ಕೊಂಡಿದ್ರೆ ಅವಳು ಮಲ್ಕೊಂಡಿದ್ಲು. ಆಮೇಲೆ ಬೈದು ಎದ್ದೋಳ ಮೇಲೆ ಅಂತೇಳಿ ಆಮೇಲೆ ಬಿಸಿನೀರು ಕಾಯಿಸ್ಕೊಂಡು ಕೊಟ್ಟಳು, ಕುಡಿದ್ಬಿಟ್ಟು ಅವಳ ಪಾತ್ರೆ ಸ್ವಲ್ಪ ಇತ್ತು, ಪಾತ್ರೆ ಎಲ್ಲ ತೊಳೆದಾಕಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಏನು ಮಾಡ್ತಾಯಿದ್ಯಾ? ಸುಮ್ಮನೆ ಕೂತವಳಂತೆ. ಅಷ್ಟೇ ಫ್ರೆಂಡ್ಸ್ ಇವತ್ತು ಕತೆ. ಇವತ್ತು ಇಲ್ಲಿ ತನಕ ಬೆಳಗ್ಗೆಯಿಂದ ಇವಾಗ ಟೈಮ್ ಬಂದು 2:30 ಆಯಿತು. ಇಲ್ಲಿ ತನಕ ಇಷ್ಟೇ ಆಗಿರೋದು. ಎದ್ದಿತ್ತು ಲೇಟು, ಆಮೇಲೆ ಇವಾಗಷ್ಟೇ ತಿಂದು ಮಾತ್ರೆ ನುಗ್ಗಿ ಈಗ ಉಳ್ಕೊಂಡಿದ್ದೀನಿ. ನನ್ನ ಮಗಳು ತಲೆ ಮಾಡ್ದ? ತಲೆಗೆ ಬೇಡ ಅಂದ್ನಲ್ಲ ನಾನು. ತಲೆಗೆ ಎಣ್ಣೆ ಹಾಕಿದ್ದೆ ಅವಳಿಗೆ. ತಣ್ಣೀರು ಸ್ನಾನ ಮಾಡು ಅಂತ ಹೇಳಿದೆ, ಯಾಕಂದರೆ ಸೆಕೆ ಅಲ್ವ ಇವಾಗ, ಬಿಸಿ ನೀರು ಉಯ್ಕೊಂಡ್ರೆ ಇನ್ನೂ ಸೆಕೆ ಆಗುತ್ತೆ. ಅದಕ್ಕೆ ತಲೆಗೆ ಸ್ನಾನ ಮಾಡಬೇಡ, ಬರೀ ಮೈಗೆ ಸ್ನಾನ ಮಾಡು, ತಲೆಗೆ ನಾಳೆ ಮಾಡ್ಕೊಂಡಿವಿ ಅಂತ ಹೇಳಿದ್ದೆ. ಎಣ್ಣೆ ಹೋಗಲ್ಲ ತಣ್ಣೀರು ಮಾಡಿದ್ರೆ ಅಂತ. ತಣ್ಣೀರಲ್ಲೇ ತಲೆ ಸ್ನಾನ ಮಾಡಿದ್ದಾಳೆ. ಎಣ್ಣೆ ಎಲ್ಲ ಹೋಯ್ತಾ?
ನೋಡಿದ್ರೆ ಹೋಗಿರೋ ಥರ ಐತೆ. ನಾನು ಮಾಡಬೇಕು, ಆದರೆ ನನ್ನ ಕೈಲಿ ಆಗ್ತಾಯಿಲ್ಲ, ಸುಸ್ತಾಗ್ತೈತೆ. ಇವಾಗ ಸ್ವಲ್ಪ ತಿಂದೆ, ತಿನ್ನೋಕ್ಕೂ ಆಗಿಲ್ಲ. ಒಂದೇ ಒಂದು ಚೂರೇ ಚೂರು ತಿಂದಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಇನ್ನೊಂದು ಸ್ವಲ್ಪ ತಿನ್ನಬೇಕು. ನೋಡಿ, ಹ್ಞೂ, ಹೋಗೈತೆ. ಚಳಿ ಸೆಕೆಗೆ ಚೆನ್ನಾಗಾಯ್ತಲ್ಲ.
ಫ್ರೀಸ್ ಆದೆ.
ಆ ಕೆಮ್ಮಲು ಮಾತ್ರ ನನ್ನ ಕೈಯಲ್ಲಿ ಹೋಗಿಸ್ಕೊಳಕ್ಕೆ ಆಗಿಲ್ಲ. ಎಷ್ಟು ಮಾತ್ರೆ ಔಷಧಿ ಎಲ್ಲ ಆಯಿತು. ಡಾಕ್ಟ್ರು ಇವಾಗ ತಿರ್ಗಾ ಮಾತ್ರೆ ಕೊಟ್ಟವ್ರೆ. ಆದರೂ ಕೆಮ್ಮಿ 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 ಸಾಕಾಯ್ತು. ನನ್ನ ಕ್ಲಿಪ್ಪಲ್ಲಿ ಐತಾ ನೋಡು ಬಾಕ್ಸಾಗೆ ಎಲ್ಲೋ ನಂದು.
ಐತೆ.
ಹ್ಞೂ, ಆ ಥರ ಆಯಿತು ಫ್ರೆಂಡ್ಸ್. ಇವಾಗ ನಾನು ಮಾಡಬೇಕಿತ್ತು, ನನ್ನ ಕೈಲಿ ಆಗ್ತಾ ಇಲ್ಲ ಎದ್ದೊಳಕ್ಕೆ. ನಾನು ಮಾಡೋಣ ಅನಿಸ್ತೈತೆ, ಆದರೆ ಮಾಡೋಕ್ಕಾಗಲ್ಲ ನನಗೆ. ಒಂಥರ ಸುಸ್ತು ಅಂದರೆ ಸುಸ್ತು, ಎಷ್ಟು ಸುಸ್ತು ಅಂದರೆ ಒಂದು ಸ್ವಲ್ಪ ಚೆನ್ನಾಗಿರ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕೈ ಕಾಲು ಎಲ್ಲ ಎತ್ತಕ್ಕೆ ಆಗಲ್ಲ, ಅಷ್ಟು ಸುಸ್ತು. ಉಸಿರಾಡೋಕ್ಕೂ ಆಗಲ್ಲ, ಉಸಿರು ಕಟ್ಟಿ ಕಟ್ಟಿ ಆಡಬೇಕು. ಜಾಸ್ತಿ ಮಾತಾಡಿದ್ರೆ ಕೆಮ್ಮಲು ಬೇರೆ ಬರುತ್ತೆ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ 3-4 ದಿವಸದ್ದು ಜಾಯಿಂಟ್ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಡೈಲಿ ವಿಡಿಯೋ ನಾನು ಮಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ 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 ಕ್ಲಿಪ್ಪಿಂಗ್ ತಗೊಂಡಿರೋದನ್ನೆಲ್ಲ ಜಾಯಿಂಟ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ, ಮಾತ್ರೆ ನುಂಗಿದ್ದೀನಿ, ಮಲ್ಕೊಬೇಕು ಇವಾಗ.